ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾರುಣ್ಯ ಕೀರ್ತಿನ ಮನೆಗೆ ಕರ್ಕೊಂಡು ಬರ್ತಾರೆ. ಕಾರುಣ್ಯ ಕೀರ್ತಿಗೆ ಊಟನ ಮಾಡಿಸ್ತಿರ್ತಾರೆ. ಊಟ ತುಂಬ ಚೆನ್ನಾಗಿದೆ ಮಾಮ್ ಅಂತಾಳೆ ಕೀರ್ತಿ. ಇದಕ್ಕೂ ಮುಂಚೆ ಇದೇ ಊಟ ತಾನೇ ತಿಂತಿದ್ದಿದ್ದು, ಇದೇ ಅನ್ನ ಇದೇ ಸಾರು, ಇವತ್ತೇನು ಸ್ಪೆಷಲ್ಲಾಗಿ ತುಂಬ ಚೆನ್ನಾಗಿದೆ ಅಂತಿದ್ಯಲ್ಲ ಅಂತಾರೆ ಕಾರುಣ್ಯ. ಹ್ಞೂ, ಅಲ್ಲಿ ಊಟ ಅಷ್ಟೊಂದು ಚೆನ್ನಾಗಿರ್ತಿರ್ಲಿಲ್ಲ, ಉಪ್ಪು ಖಾರ ಏನೂ ಇರ್ತಿರ್ಲಿಲ್ಲ ಅಂತಾಳೆ ಕೀರ್ತಿ. ಎಲ್ಲಿ ಅಂತಾರೆ ಕಾರುಣ್ಯ. ಎಲ್ಲಿ ಅಂದರೆ ಅಲ್ಲಿ ಅಂತಾಳೆ ಕೀರ್ತಿ. ಅದೇ ಎಲ್ಲಿ ಅಂದರೆ ಎಲ್ಲಿ, ಇಷ್ಟು ದಿನ ನಿನ್ನ ಎಲ್ಲಿದ್ದೆ, ಆ ಬೆಟ್ಟದ ಇನ್ಸಿಡೆಂಟ್ ಆದಮೇಲೆ ನೀನು ಎಲ್ಲಿಗೆ ಹೋದೆ, ಎಲ್ಲಿದ್ದೆ, ಯಾರು ನಿನ್ನ ನೋಡಿಕೊಂಡ್ರು ಅಂತಾರೆ ಕಾರುಣ್ಯ. ಇದು ತಿನಿಸು, ಇದು ತುಂಬ ಟೇಸ್ಟಿಯಾಗಿದೆ ಮಾಮ್ ಅಂತಾಳೆ ಕೀರ್ತಿ. ನಿನಗೆ ಹೇಳೋದಕ್ಕೆ ಇಷ್ಟ ಇಲ್ಲ ಅಂದರೆ ಹೇಳಬೇಡ, ಪರವಾಗಿಲ್ಲ, ಆದರೆ ನೀನು ಒಬ್ಬಳೇ ಕೈಯಲ್ಲಿ ಒಂದು ರೂಪಾಯಿಯೂ ದುಡ್ಡಿಲ್ಲದೆ ಫೋನ್ ಇಲ್ಲದೆ ಹೇಗೆ ಜೀವನ ಮಾಡಿದೆ ಬೇಬಿ? ನಿನ್ನನ್ನು ನೋಡ್ತಿದ್ರೆ ನನಗೆ ಹೆಮ್ಮೆ ಅನ್ನಿಸ್ತಿದೆ. ಯಾರ ಹೆಲ್ಪು ತಗೊಳ್ದೆ ನೀನೊಬ್ಬಳೇ ಬೇಬಿ, ನಿನಗೊಂದ್ಸಲನಾದರೂ ನನ್ನ ನೋಡಬೇಕು ಅಂತ ಅನ್ನಿಸ್ಲೇ ಇಲ್ವಾ? ನೀನಿಲ್ಲದೆ ನಾನು ಎಷ್ಟು ಒದ್ದಾಡ್ತಿದ್ದೆ ಗೊತ್ತಾ? ಅಲ್ಲಿ ನಿಮ್ಮ ಅಪ್ಪನೂ ಇಲ್ಲಿಗೆ ಬರೋಕ್ಕಾಗದೆ ಲಾಕ್ ಆಗಿದ್ದರು, ಆಗ ಏನೆಲ್ಲ ಆಗೋಯ್ತು ಗೊತ್ತಾ ಅಂತಾರೆ ಕಾರುಣ್ಯ. ಮಾಮ್, ನನಗೆ ಸಾಕಾಗಿದೆ, ಬೆಳಿಗ್ಗೆಯಿಂದ ಕೀರ್ತಿಯಾಗಿ ಸುಸ್ತಾಯಿತು ಅಂತ ನೀರನ್ನು ಕುಡಿದು ಅಲ್ಲಿಂದ ಕೀರ್ತಿ ಹೋಗುವಾಗ, ಬೇಬಿ ಇಡೀ ದಿನ ಕೀರ್ತಿ ಅಂದರೆ ಏನು ಹೇಳ್ತಿದ್ಯಾ ನೀನು ಅಂತಾರೆ ಕಾರುಣ್ಯ. ಅಯ್ಯೋ, ಬೆಳಿಗ್ಗೆಯಿಂದ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀನಿ ಗೊತ್ತಾ, ನನಗೆ ಸಾಕಾಗಿದೆ, ನನಗೆ ಬ್ರೇಕ್ ಬೇಕೇ ಬೇಕು ಅಂತಾಳೆ ಕೀರ್ತಿ. ಹಾರ್ಡ್ ವರ್ಕಾ, ಬ್ರೇಕಾ, ಏನು ಬೇಬಿ ಇದು, ಏನೇನೋ ವಿಚಿತ್ರವಾಗಿ ಮಾತಾಡ್ತಿದ್ಯಲ್ಲ ಅಂತಾಳೆ ಕಾರುಣ್ಯ. ನನಗೆ ಬ್ರೇಕ್ ಬೇಕು, ಬ್ರೇಕ್ ಬೇಕೇ ಬೇಕು ಅಂತ ಕೀರ್ತಿ ಮೇಲ್ಗಡೆ ಹೋಗ್ತಾಳೆ. ಮೇಲ್ಗಡೆ ರೂಮಿಗೆ ಬಂದು ಬ್ಯಾಗಿಂದ ಗೊಂಬೆನ ತೆಗೆದು ಅದಕ್ಕೆ ಮುತ್ತನ್ನು ಕೊಟ್ಟು ಅಲ್ಲೇ ಟೇಬಲ್ ಮೇಲೆ ಇಟ್ಟು ಅದರ ಜೊತೆಗೆ ಆಡ್ತಾಳೆ ಕೀರ್ತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.